ನಮಸ್ಕಾರ ಸ್ನೇಹಿತರೆ, ನಾನು Rajendra Nadagouda ಮಾತಾಡ್ತಾ ಇರೋದು. ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ತುಂಬ ದಿನಗಳಿಂದ ವಿಡಿಯೋಗಳನ್ನು ನಾನು ಮಾಡಿರಲಿಲ್ಲ. ಅದಕ್ಕೋಸ್ಕರ ವಿಡಿಯೋಗಳನ್ನು ಜಾಸ್ತಿ ಜನ ನೋಡ್ತಾ ಇಲ್ಲ ಯಾವಾಗಲೂ. ಯಾಕೆಂದರೆ ಕೇವಲ ಶಾರ್ಟ್ಸ್ಗಳನ್ನು ನೋಡ್ತಾರೆ. ಇನ್ಸ್ಟಂಟ್ ಫುಡ್ ಇದ್ದಂಗೆ ಅಥವಾ ಫಾಸ್ಟ್ ಫುಡ್ ಇದ್ದಂಗೆ ತಕ್ಷಣ ನೋಡಿ ಅಷ್ಟೇ ಎಂಜಾಯ್ ಮಾಡಬೇಕು ಹೊರತು ಪೂರ್ತಿ ವಿಡಿಯೋ ನೋಡಲಿಕ್ಕೆ ಜನರಲ್ಲಿ ಸಮಯ ಆಗಲಿ ಇದು ಆಗಲಿ ನೋಡುವಂಥ ಹವ್ಯಾಸಗಳನ್ನು ಬೆಳೆಸ್ಕೊಂಡಿಲ್ಲ. ಯಾವುದೇ ಒಂದು ಪುಸ್ತಕ ತೆಗೆದರೆ ಕೇವಲ ಒಂದೆರಡು ಪುಟಗಳನ್ನು ತಿರುಗಿಸಿ ಅದರಲ್ಲಿ ಏನಿದೆ ಅನ್ನೋದು ಹೆಡ್ಡಿಂಗ್ ನೋಡಿ ಅಷ್ಟೇ ಬಿಡ್ತಾರೆ ಹೊರತು ಪೂರ್ತಿ ಪುಸ್ತಕವನ್ನು ಓದುವುದಿಲ್ಲ. ಅದೇ ರೀತಿ ವಿಡಿಯೋಗಳು ಕೂಡ ಅದೇ ಹಾದಿಯನ್ನು ಹಿಡಿತಾ ಇವೆ. ಆದರೆ ನಾನಿಲ್ಲಿ ಇವತ್ತು ಕುರಿತು ಮಾತನಾಡುವಂಥ ವಿಷಯ ತಾಂತ್ರಿಕ ಶಿಕ್ಷಣ ಪಡೆದ ಮಾಂತ್ರಿಕರು ಅಂದರೆ ಕೇವಲ ನಾವು ಏನು ಮಾಧ್ಯಮದಲ್ಲಿ ನೋಡ್ತಿರ್ತೀವಿ, ವಾಟ್ಸಪ್ಪು, ಫೇಸ್ಬುಕ್ಕು ಅಂತಲೆಲ್ಲ ಏನೂ ಓದಲಾರದ ವ್ಯಕ್ತಿ ಸನ್ಯಾಸಿ ಆಗ್ತಾರೆ, ಸ್ವಾಮೀಜಿ ಆಗ್ತಾರೆ ಅನ್ನೋ ಭಾವನೆ ಎಷ್ಟೋ ಜನರಲ್ಲಿ ಇರುತ್ತೆ. ಆದರೆ ನಮ್ಮ ದೇಶದ ಉದ್ದಗಲಕ್ಕೂ BA ಪದವಿಯನ್ನು ಪಡೆದು BCom, BA, BCom ಮಾಡಿದವರು ಕೂಡ ಸ್ವಾಮೀಜಿಗಳಾಗಿದ್ದಾರೆ. LLB ಮಾಡಿದಂಥ ಸ್ವಾಮೀಜಿಗಳು ಇದ್ದಾರೆ. ಆದರೆ ತಾಂತ್ರಿಕ ಶಿಕ್ಷಣ ಪಡೆದಂಥ ಸ್ವಾಮಿಗಳು ಇದ್ದಾರೆ ಅಂತ ಹೇಳೋದು ಅಚ್ಚರಿ ಆದರೂ ಅಷ್ಟೇ ಸತ್ಯವಾದಂಥ ವಿಷಯ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು IITನಲ್ಲಿ ಓದಿದ ಎಷ್ಟು ಕಷ್ಟಪಟ್ಟು ಆ ಪದವಿಯನ್ನು ಓದಬೇಕು ಅನ್ನೋ ಪ್ರಯತ್ನ ಮಾಡ್ತಾರಲ್ಲ, ಅಂಥದನ್ನು ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಪದವಿಯ ಶಿಕ್ಷಣವರೆಗೂ ಕೂಡ ಅವರು ಅತ್ಯಂತ ಹೆಚ್ಚಿನ ಅಂಕಗಳನ್ನು ಗಳಿಸಿ IITಯಲ್ಲಿ ಸ್ಪರ್ಧಾತ್ಮಕವಾಗಿ ಸ್ಪರ್ಧಿಸಿ ಅಂತ IITನಲ್ಲಿ ಸೇರಿಕೊಳ್ತಾರೆ. ಅಂಥ ಜನರು IIT ಮುಗಿದ ನಂತರ ಕೂಡ ಸಾರ್ವಜನಿಕ ಸಾಮಾಜಿಕ ಸೇವೆಯಲ್ಲಿ ಭಾಗವಹಿಸಲಿಕ್ಕೆ ಇಷ್ಟಪಡ್ತಾರೆ. ಅಂತ ಕೆಲವು ಮಹನೀಯರು ನಮ್ಮ ದೇಶದ ಅಲ್ಲಿ ಇದ್ದಾರೆ. ಅಂಥವರ ಪೈಕಿ ಒಂದು 10 ಸ್ವಾಮೀಜಿಗಳ ಕುರಿತು ನಾನು ಇಲ್ಲಿ ಮಾತನಾಡ. ಮಧು ಪಂಡಿತ್ ದಾಸ್. ಮಧು ಪಂಡಿತ್ ದಾಸ್ ಇವರು ಬೆಂಗಳೂರು ಇಸ್ಕಾನ್ ದೇವಸ್ಥಾನದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ಇವರು ಅಕ್ಷಯ ಪಾತ್ರೆ ಫೌಂಡೇಶನ್ನ ಸಂಸ್ಥಾಪಕ ಸದಸ್ಯರು. ಅನ್ನದಾಸೋಹ, ಅಕ್ಷರ ದಾಸೋಹ ಕಲಿಯುವ ಮಕ್ಕಳಿಂದ ಹಿಡಿದು ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೂ ಊಟೋಪಚಾರವನ್ನು ತಲುಪಿಸುತ್ತಾರೆ. ಇವರು IIT. ಎರಡನೇದಾಗಿ ಸ್ವಾಮಿ ಮುಕುಂದಾನಂದರು. ಸ್ವಾಮಿ ಮುಕುಂದಾನಂದರು ಅವರು ಆಧ್ಯಾತ್ಮಿಕ ಗುರುಗಳಾಗಿದ್ದಾರೆ. ಅಲ್ಲದೆ ವೈದಿಕ ವಿದ್ವಾನ ಮತ್ತು ಜಗದ್ಗುರು ಕಪಾಲ ಯೋಗ ಪ್ರಣಾಳಿಯ ಸಂಸ್ಥಾಪಕರು. ಇವರು IIT ದೆಹಲಿಯ ಮೆಕ್ಯಾನಿಕ್ ಇಂಜಿನಿಯರ್ ಆಗಿದ್ದಾರೆ. ಇವರು 1982ರಲ್ಲಿ ಇವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಕೋಲ್ಕತ್ತಾದಲ್ಲಿ ಅಭ್ಯಸಿಸಿ ಪದವಿಯಂತ ಪಡೆದಂಥ ಮಹನೀಯ. ನಾಲ್ಕನೇ ಸ್ವಾಮೀಜಿ ಸಂತರು ಅಂದರೆ ಖುರ್ಷಿದ್ ಬಾಟ್ಲಿವಾಲಾ. ಖುರ್ಷಿದ್ ಬಾಟ್ಲಿವಾಲಾ ಅವರು ಅದ್ಭುತ ಲೇಖಕರು, ಪ್ರಾಶಿಕ್ಷಕರು. ಸದ್ಯ ಅವರು ಆರ್ಟ್ ಆಫ್ ಲಿವಿಂಗ್ನಲ್ಲಿ ಧ್ಯಾನ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಕೂಡ ಮುಂಬೈ IITನಲ್ಲಿ MSc ಪದವೀಧರರು. ಐದನೇದವರು ಮಹಾನ್ MJ. ಮಹಾನ್ MJ ಇವರು ಗಣಿತಜ್ಞರು ಮತ್ತು ಮುಂಬೈನ TFIRನಲ್ಲಿ ಪ್ರಾಚಾರ್ಯರು ಆಗಿ ಕೆಲಸ ಮಾಡಿದವರು. ಅವರು ರಾಮಕೃಷ್ಣಾಶ್ರಮದ ಸಂಪ್ರದಾಯದಲ್ಲಿ ಭಿಕ್ಷು, ಶಾಂತಿ ಸ್ವರೂಪದ ಭಟ್ನಾಗರ್, ಇನ್ಫೋಸಿಸ್ ಪ್ರಶಸ್ತಿ ಪುರಸ್ಕೃತರು. ಇವರು IIT ಕಾನ್ಪುರದ IITN ವಿದ್ಯಾರ್ಥಿಯಾದವರು. ಇನ್ನು ಆಚಾರ್ಯ ಪ್ರಶಾಂತ್. ಆಚಾರ್ಯ ಪ್ರಶಾಂತ್ ಲೇಖಕರಲ್ಲದೆ ಭಗವದ್ಗೀತೆಯ ಉಕ್ತಗಳನ್ನು ಮತ್ತು ಉಪನಿಷತ್ತುಗಳನ್ನು ಬೋಧಿಸುತ್ತಾರೆ. ಇವರು ಪ್ರಶಾಂತ್ ಅದ್ವೈತ ಸಂಸ್ಥಾಪಕರು. ಇವರು ಸಹ ದೆಹಲಿ IITN ಅಲ್ಲದೆ ಅಹಮದಾಬಾದ್ IIMನಲ್ಲಿ MBA ಪದವೀಧರರಾಗಿದ್ದರು. ರಸ್ನಾಥ್ ದಾಸ್. ರಸ್ನಾಥ್ ದಾಸ್ ಅವರು ಪೂರ್ವದಲ್ಲಿ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಆಗಿದ್ದರು. ಈಗ ಅವರು ಹಿಂದೂ ಸಾಧುಗಳಾಗಿ ಪರಿವರ್ತನೆ ಹೊಂದಿದ್ದಾರೆ. ಕರ್ನೂಲಿನ IITನಲ್ಲಿ MBA ಪದವಿ ಪಡೆದವರು. ಸಂಕೇತ್ ಪಾರೇಖ್. ಸಂಕೇತ್ ಪಾರೇಖ್ ಅವರು ಮುಂಬೈ IITನಲ್ಲಿ ಕೆಮಿಕಲ್ ಇಂಜಿನಿಯರ್ ಪದವೀಧರರು. ಜೈನ ಧರ್ಮದ ಸಾಧುಗಳಾಗಿ ಜೈನ ಧರ್ಮವನ್ನು ಮುನ್ನಡೆಸುತ್ತಿದ್ದಾರೆ. ಅವಿರಲ್ ಜೈನ್. ಅವಿರಲ್ ಜೈನ್ ಕಂಪ್ಯೂಟರ್ ಇಂಜಿನಿಯರ್ನಲ್ಲಿ IIT BHUನಲ್ಲಿ ಪದವೀಧರರು. ಜೈನ ಧರ್ಮದ ಗುರುಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿರ್ಮಲಾನಂದ ಸ್ವಾಮೀಜಿ. ನಿರ್ಮಲಾನಂದ ಸ್ವಾಮೀಜಿಯವರು IIT ಮದ್ರಾಸ್ನಿಂದ MTech ಪದವೀಧರರು. ಆದಿಚುಂಚನಗಿರಿ ಮಠದ ಸ್ವಾಮೀಜಿಯವರಾಗಿ ಅಧಿಕಾರ ಸ್ವೀಕರಿಸಿದ ಇವರು ಆದಿಚುಂಚನಗಿರಿಯ ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿಯೂ ಮತ್ತು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸಿದ್ದಾರೆ. ನಾಥ್ ಸಂಪ್ರದಾಯದ ವನ್ನು ಇವರು ಮೈಗೂಡಿಸಿಕೊಂಡಿದ್ದಾರೆ. ಇದು ಈ ವಿಡಿಯೋ ತಾಂತ್ರಿಕ ಅಂದರೆ IIT ಮಾಡಿದಂಥ ವಿದ್ಯಾರ್ಥಿಗಳು ಮುಂದೆ ಸಂತರಾಗಿ ನಮ್ಮ ಸಮಾಜವನ್ನು, ನಮ್ಮ ಧರ್ಮವನ್ನು ಎತ್ತಿ ಹಿಡಿಯಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ನಾವು ಅವರೆಲ್ಲರೂ ನಮಗೆ ಅಭಿನಂದನಾರ್ಹರು ಮತ್ತು ಪೂಜಾ.